ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬನೇ ಕುತೂಹಲಕಾರಿ ಕಥೆಯನ್ನ ನೋಡೋಣ. ಇದು ಆಂಟಿಯೋಕ್ಯಾದ ಇಗ್ನೇಷಿಯಸ್ ಅವರ ಕಥೆ. ಇವರು ಆರಂಭಿಕ ಕ್ರೈಸ್ತ ಧರ್ಮದ ಪ್ರಮುಖ ನಾಯಕರಲ್ಲಿ ಒಬ್ಬರು. ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅವರ ಕೊನೆಯ ಪ್ರಯಾಣ, ಅಂದ್ರೆ ಸಾವಿನ ಕಡೆಗಿನ ಪಯಣವೇ ಅವರ ಜೀವನದ ಅತ್ಯಂತ ಶಕ್ತಿಶಾಲಿ ಸಂದೇಶವಾಗಿ ಮಾರಿಹೋಯ್ತು.
ಹಾಗಾದ್ರೆ ಈ ಕಥೆ ಎಲ್ಲಿಂದ ಶುರುವಾಗುತ್ತೆ? ಬನ್ನಿ, ಸ್ವಲ್ಪ ಟೈಮ್ ಟ್ರಾವೆಲ್ ಮಾಡೋಣ. ಕಲ್ಪನೆ ಮಾಡ್ಕೊಳ್ಳಿ, ನಾವು ಕ್ರಿಸ್ತಶಕ ಸುಮಾರು 107ರಲ್ಲಿ ಇದ್ದೀವಿ. ಸ್ಥಳ ಬಂದು ಅಂತಿಯೋಕ್ಯ, ಅಂದ್ರೆ ಇವತ್ತಿನ ಸಿರಿಯಾ. ಆ ಕಾಲದಲ್ಲಿ ಇದು ರೋಮನ್ ಸಾಮ್ರಾಜ್ಯದ ಅತ್ಯಂತ ದೊಡ್ಡ ಗದ್ದಲದ ನಗರಗಳಲ್ಲಿ ಒಂದಾಗಿತ್ತು. ಆದರೆ ಕ್ರೈಸ್ತರಿಗೆ ಮಾತ್ರ ಇದು ಬದುಕೋಕೆ ತುಂಬಾನೇ ಕಷ್ಟದ, ತುಂಬಾನೇ ಅಪಾಯಕಾರಿಯಾದ ಸಮಯವಾಗಿತ್ತು.
ನೋಡಿ, ಕತೆ ಶುರುವಾಗೋದೇ ಒಂದು ಥ್ರಿಲ್ಲಿಂಗ್ ಮುಖಾಮುಖಿಯಿಂದ. ಒಂದು ಕಡೆ ಧರ್ಮಾಧ್ಯಕ್ಷ ಇಗ್ನೇಷಿಯಸ್, ಮತ್ತೊಂದು ಕಡೆ ಆ ಕಾಲದ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಚಕ್ರವರ್ತಿ ಟ್ರೇಜನ್. ಚಕ್ರವರ್ತಿ ಇವರನ್ನು ಕ್ಷುದ್ರ ಅಂದಾಗ ಇಗ್ನೇಷಿಯಸ್ ಸ್ವಲ್ಪವೂ ಅಂಜಿದೆ ನೇರವಾಗಿ ಹೇಳ್ತಾರೆ, ನನ್ನನ್ನು ಆ ಹೆಸರಿಂದ ಕರೆಯಬೇಡಿ, ಯಾಕೆಂದ್ರೆ ನನ್ನೊಳಗೆ ದೇವರಿದ್ದಾರೆ ಅಂತ. ಬಾ, ಎಂಥ ಧೈರ್ಯ ಅಲ್ವಾ? ಅವರ ಈ ಒಂದು ಮಾತು ಸಾಕು ಅವರ ನಂಬಿಕೆ ಎಷ್ಟು ದೃಢವಾಗಿತ್ತು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ.
ಹಾಗಾದ್ರೆ ಸಹಜವಾಗೇ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಚಕ್ರವರ್ತಿಯನ್ನೇ ಎದುರು ಹಾಕೊಳ್ಳುವಷ್ಟು ಧೈರ್ಯವಿದ್ದ ಈ ವ್ಯಕ್ತಿ ಆಖಿರ್ ಯಾರು? ಬನ್ನಿ, ಅವರ ಬಂಧನಕ್ಕೂ ಮುಂಚೆ ಇಗ್ನೇಷಿಯಸ್ ನಿಜವಾಗಿ ಹೇಗಿದ್ರು, ಅವರ ಹಿನ್ನೆಲೆ ಏನು ಅಂತ ಸ್ವಲ್ಪ ನೋಡೋಣ.
ಸರಿ, ಈ ಟೈಮ್ಲೈನ್ ನೋಡಿದ್ರೆ ನಮ್ಗೆ ವಿಷಯ ಇನ್ನೂ ಸ್ಪಷ್ಟವಾಗುತ್ತೆ. ನೋಡಿ, ಇಗ್ನೇಷಿಯಸ್ ಕೇವಲ ಒಬ್ಬ ಸಾಮಾನ್ಯ ನಾಯಕರಾಗಿರಲಿಲ್ಲ. ಅವರು ಪ್ರೇಷಿತರ ನಂತರದ ಮೊದಲ ತಲೆಮಾರಿನ ವ್ಯಕ್ತಿ. ಮತ್ತು ಇದನ್ನ ಕೇಳಿ, ಸುಮಾರು ಕ್ರಿಸ್ತಶಕ 69ರಲ್ಲಿ ಸ್ವತಃ ಸಂತ ಪೇತ್ರರೇ ಇವರನ್ನ ಅಂತ್ಯೋಕ್ಯದ ಮೂರನೇ ಧರ್ಮಾಧ್ಯಕ್ಷರಾಗಿ ನೇಮಿಸಿದ್ದು. ಅಂದ್ರೆ ಇದು ಡೈರೆಕ್ಟ್ ಲಿಂಕ್. ಈ ಸಂಪರ್ಕ ತುಂಬಾನೇ ಮುಖ್ಯ, ಯಾಕಂದ್ರೆ ಚರ್ಚ್ನ ಏಕತೆಯ ಬಗ್ಗೆ ಅವರು ಬರೆದಿದ್ದಕ್ಕೆಲ್ಲ ಇದೇ ಅಡಿಪಾಯ. ಮತ್ತೆ ಆ ಟೈಮ್ಲೈನ್ ನೋಡಿ, ಅವರ ಜೀವನದುದ್ದಕ್ಕೂ ಹಿಂಸೆ, ಧರ್ಮ ಸಂಕಟಗಳು ನಡೀತಾನೇ ಇತ್ತು. ಅದೇ ಅವರ ವಾಸ್ತವವಾಗಿತ್ತು.
ಅವರ ಸಂಪರ್ಕಗಳು ಅಷ್ಟಕ್ಕೇ ನಿಲ್ಲೋದಿಲ್ಲ. ಅವರು ಪ್ರೇಷಿತ ಯೋವಾನನ ನೇರ ಶಿಷ್ಯ ಕೂಡ ಆಗಿದ್ರು. ಜನ ಅವರಿಗೆ ಥಿಯೋಫೋರಸ್ ಅಂತಾನೂ ಕರೀತಿದ್ರು. ಇದೊಂದು ಸುಂದರವಾದ ಬಿರುದು. ಇದರರ್ಥ ದೇವರನ್ನು ಹೊತ್ತವನು ಅಂತ. ಜನರಿಗೆ ಅವರ ಮೇಲೆ ಎಂಥ ಗೌರವ ಇತ್ತು ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಅವರವದನ್ನು ಗಳಿಸ್ಕೊಂಡಿದ್ರೂ ಕೂಡ. ಕಷ್ಟದ ಕಾಲದಲ್ಲಿ, ಆ ಹಿಂಸೆಯ ಸಮಯದಲ್ಲಿ ಅವರು ಪ್ರಾರ್ಥನೆ ಮೂಲಕ ತಮ್ಮ ಜನರನ್ನು ಕಾಪಾಡೋ ಕುರುಬನಾಗಿದ್ರು. ಅವರ ಮೂಲ ನಂಬಿಕೆ ಸರಳ, ಆದರೆ ಬಹಳ ಶಕ್ತಿಯುತವಾಗಿತ್ತು. ಒಬ್ಬ ಕ್ರಿಸ್ತ ಕೇವಲ ತನಗಾಗಿ ಬದುಕುವುದಿಲ್ಲ, ಅವನು ದೇವರಿಗೆ ಸೇರಿದವನು.
ಸರಿ, ಈಗ ನಾವು ಕಥೆಯ ಹೃದಯ ಭಾಗಕ್ಕೆ ಬರ್ತಾ ಇದ್ದೀವಿ. ಇಗ್ನೇಷಿಯಸ್ಗೆ ಮರಣದಂಡನೆ ಶಿಕ್ಷೆ ಆಗುತ್ತೆ. ಆದರೆ ಚಕ್ರವರ್ತಿ ಅವರನ್ನ ಅಲ್ಲೇ ಅಂತ್ಯೋಕಿಯದಲ್ಲಿ ಶಿಕ್ಷಿಸೋ ಬದಲು ರೋಮ್ಗೆ ಕರ್ಕೊಂಡೋಗಕ್ಕೆ ಆದೇಶ ಕೊಡ್ತಾನೆ. ಮತ್ತೆ ಈ ಪ್ರಯಾಣ ಇದೇ ಅವರ ಪ್ರವಚನ ಪೀಠವಾಗಿ ಬದಲಾಗುತ್ತೆ.
ನಾವು ಮಾತಾಡ್ತಿರೋದು ಸಣ್ಣ ದೂರದ ಬಗ್ಗೆ ಅಲ್ಲ, ಬರೋಬ್ಬರಿ 1500 ಮೈಲಿಗಳ ಪ್ರಯಾಣದ ಬಗ್ಗೆ. ಒಂದು ಕ್ಷಣ ಯೋಚನೆ ಮಾಡಿ. ಅಂದ್ರೆ ಸಿರಿಯಾದಿಂದ ಇವತ್ತಿನ ಟರ್ಕಿ, ಗ್ರೀಸ್ ಎಲ್ಲ ದಾಟಿ ಇಟಲಿ ತನಕ. ಅಷ್ಟೇ ಅಲ್ಲ, ಅವರು ಹೋಗ್ತಾ ಇದ್ದಿದ್ದು ಆರಾಮಾಗಿ ಅಲ್ಲ, ಕೈಗೆ ಬೇಡಿ, ಹೆಚ್ಚಾಗಿ ಕಾಲ್ನಡಿಗೆಯಲ್ಲೇ, ಕ್ರೂರ ಸೈನಿಕರ ಕಾವಲಿನಲ್ಲಿ.
ಈ ಪ್ರಯಾಣ ಎಷ್ಟು ಕ್ರೂರವಾಗಿತ್ತು ಅಂತ ತಿಳ್ಕೊಳ್ಳಕ್ಕೆ ಬೇರೆ ಸಾಕ್ಷಿ ಬೇಕಾಗಿಲ್ಲ. ಸ್ವತಃ ಇಗ್ನೇಷಿಯಸ್ ಅವರೇ ಬರೆದ ಮಾತುಗಳನ್ನ ಕೇಳಿ. ಸಿರಿಯಾದಿಂದ ರೋಮ್ವರೆಗೆ ನಾನು ಭೂಮಿಯಲ್ಲೂ ಸಮುದ್ರದಲ್ಲೂ ಕಾಡು ಮೃಗಗಳ ಜೊತೆ ಹೋರಾಡ್ತಿದ್ದೀನಿ. ನಾನು 10 ಚಿರತೆಗಳಿಗೆ ಬಂಧಿಯಾಗಿದ್ದೇನೆ. ಇಲ್ಲಿ ಚಿರತೆಗಳು ಅಂದ್ರೆ ಅವರು ಅಕ್ಷರಶಃ ಹೇಳ್ತಿಲ್ಲ, ಅವರು ಮಾತಾಡ್ತಿರೋದು ತಮ್ಮನ್ನು ಕಾಯ್ತಿದ್ದ ರೋಮನ್ ಸೈನಿಕರ ಬಗ್ಗೆ. ಅಂದ್ರೆ ನೋಡಿ, ಆ ಸೈನಿಕರನ್ನು ಅವರ ಹಾಗೆ ನೋಡ್ತಿದ್ರು.
ಆದರೆ ಇಲ್ಲೇ ಕಥೆ ಒಂದು ಅದ್ಭುತವಾದ ತಿರುವು ಪಡ್ಕೊಳ್ಳುತ್ತೆ. ಇದೊಂದು ದುಃಖದ ಸಾವಿನ ಮೆರವಣಿಗೆ ಆಗ್ಬೇಕಿತ್ತು ಅಲ್ವಾ? ಆದರೆ ಅದು ಸಂಪೂರ್ಣವಾಗಿ ಬದಲಾಗೋಯ್ತು. ದಾರಿಯುದ್ದಕ್ಕೂ ಅವರು ಹಾದು ಹೋಗೋ ಪ್ರತಿ ಹಳ್ಳಿಯಲ್ಲೋ ಪಟ್ಟಣದಲ್ಲೂ ಕ್ರೈಸ್ತರ ಗುಂಪುಗಳು ಸೇರ್ತಾ ಇದ್ವು. ಅವ್ರನ್ನ ನೋಡಕ್ಕೆ, ಅವರಿಗೆ ಧೈರ್ಯ ಹೇಳಕ್ಕೆ ಬರ್ತಾ ಇದ್ರು. ಬೇರೆ ಬೇರೆ ಚರ್ಚ್ಗಳಿಂದ ಪ್ರತಿನಿಧಿಗಳು ಬಂದು ಇವರನ್ನ ಭೇಟಿ ಮಾಡ್ತಿದ್ರು. ಸ್ಮರಣ ಅನ್ನೋ ನಗರದಲ್ಲಿ ಅವರ ಆತ್ಮೀಯ ಸ್ನೇಹಿತ ಮತ್ತೊಬ್ಬ ಧರ್ಮಾಧ್ಯಕ್ಷರಾದ ಸಂತ ಪೋಲಿಕಾರ್ಪ್ ಅವರನ್ನ ಭೇಟಿಯಾಗುವ ಒಂದು ಅದ್ಭುತ ಕ್ಷಣವೂ ನಡೆಯಿತು. ಹೀಗೆ ಒಬ್ಬ ಕೈದಿಯ ಪ್ರಯಾಣ ನಂಬಿಕೆ ಒಂದು ವಿಜಯೋತ್ಸವದ ಯಾತ್ರೆಯಾಗಿ ಮಾರ್ಪಡ್ತು.
ಇನ್ನೊಂದು ಆಶ್ಚರ್ಯದ ವಿಷಯ ಏನಂದ್ರೆ, ಈ ಕಠಿಣ ಪ್ರಯಾಣದ ಮಧ್ಯದಲ್ಲೂ ಇಗ್ನೇಷಿಯಸ್ ಬರೀತಾ ಇದ್ರು. ಹೌದು, ಅವರ ದೇಹಕ್ಕೆ ಬೇಡಿ ಬಿದ್ದಿರ್ಬೋದು, ಆದರೆ ಅವರ ಆತ್ಮ ಸಂಪೂರ್ಣ ಸ್ವತಂತ್ರವಾಗಿತ್ತು. ಅವರು ತಮ್ಮ ಬಂಧನವನ್ನೇ ಒಂದು ರೀತಿ ಮೊಬೈಲ್ ಆಫೀಸ್ ಮಾಡಿಕೊಂಡು ಇವತ್ತಿಗೂ ನಾವು ಓದಬಹುದಾದ 7 ಅತ್ಯಮೂಲ್ಯ ಪತ್ರಗಳನ್ನು ಬರೆದರು.
ಇವು ಕೇವಲ ಹೇಗಿದ್ದೀರಾ ಅಂತ ಕೇಳೋ ಪತ್ರಗಳಲ್ಲ. ಬದಲಾಗಿ ಇವು ಆರಂಭಿಕ ಚರ್ಚ್ನ ನಂಬಿಕೆ ರಚನೆಯನ್ನೇ ರೂಪಿಸಿದ ಮೂಲಭೂತ ದಾಖಲೆಗಳಾದವು. 5 ಪತ್ರಗಳನ್ನ ಏಷ್ಯಾ ಮೈನರ್ನ ಚರ್ಚ್ಗಳಿಗೆ ಮಾರ್ಗದರ್ಶನ ನೀಡೋಕೆ ಬರೆದಿದ್ರು. ಒಂದು ಅವರ ಸ್ನೇಹಿತ ಪೋಲಿಕಾರ್ಪ್ಗೆ ಬರೆದ ವೈಯಕ್ತಿಕ ಪತ್ರ. ಆದರೆ ಆ 7ನೇ ಪತ್ರ ರೋಮ್ನ ಚರ್ಚ್ಗೆ ಅವರು ಮುಂಚಿತವಾಗಿ ಕಳಿಸಿದ ಪತ್ರ. ಅದರಲ್ಲೊಂದು ತುಂಬನೇ ವಿಚಿತ್ರವಾದ ಮತ್ತು ತುರ್ತಾದ ಮನವಿ ಇತ್ತು.
ಇದೇ ನೋಡಿ ಇಗ್ನೇಷಿಯಸ್ ಅವರ ಕಥೆಯ ಕೇಂದ್ರಬಿಂದು, ಅದರ ರಹಸ್ಯ. ರೋಮ್ನ ಕ್ರೈಸ್ತರಿಗೆ ಅವರು ಮಾಡಿದ ಆ ತುರ್ತು ಮನವಿ ಏನಂದ್ರೆ, ನನ್ನನ್ನು ಉಳಿಸಬೇಡಿ. ಒಂದು ಕ್ಷಣ ಯೋಚಿಸಿ, ಯಾಕೆ ಯಾರಾದರೂ ತಾವೇ ಮುಂದೆ ಹೋಗಿ ರಕ್ತಸಾಕ್ಷಿಯಾಗಲು ಬಯಸ್ತಾರೆ? ಇದು ನಮ್ಮನ್ನ ಯೋಚನೆಗೆ ಹಚ್ಚೋ ಪ್ರಶ್ನೆ ಅಲ್ವಾ? ಯಾಕೆ ಒಬ್ಬ ವ್ಯಕ್ತಿ ತನ್ನ ಕ್ರೂರ ಸಾವಿನ ಕಡೆಗೆ ಸ್ವ ಇಚ್ಛೆಯಿಂದ ನಡೆದು ಹೋಗ್ತಾನೆ? ಅದರಲ್ಲೂ ಅವನನ್ನು ಉಳಿಸೋ ಶಕ್ತಿ ಮತ್ತು ಪ್ರಭಾವ ಅವರ ಸ್ನೇಹಿತರಿಗಿದ್ದಾಗಲೂ ಯಾಕೆ ಬೇಡ ಅಂತಾನೆ? ಅವರ ಮನಸ್ಸಲ್ಲಿ ಯಾಕೆ ಏನಾಗ್ತಿತ್ತು?
ಈ ಪ್ರಶ್ನೆಗೆ ಇಗ್ನೇಷಿಯಸ್ ಅವರೇ ತಮ್ಮ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಯುತ ಮಾತುಗಳಲ್ಲಿ ಉತ್ತರ ಕೊಡ್ತಾರೆ.
ಅವರು ಬರೀತಾರೆ, ನಾನು ಕಾಡು ಮೃಗಗಳಿಗೆ ಆಹಾರವಾಗಲು ಬಿಡಿ, ಅವುಗಳ ಮೂಲಕವೇ ನಾನು ದೇವರನ್ನು ತಲುಪಬಲ್ಲೆ. ನಾನು ದೇವರ ಗೋಧಿ ಮತ್ತು ನಾನು ಕಾಡು ಮೃಗಗಳ ಹಲ್ಲುಗಳಿಂದ ಅರಿಯಲ್ಪಡಬೇಕು, ಆಗ ನಾನು ಕ್ರಿಸ್ತನ ಶುದ್ಧ ರೊಟ್ಟಿಯಾಗಿ ಪರಿವರ್ತನೆಗೊಳ್ಳಬಲ್ಲೆ. ನೋಡಿ, ಅವರ ದೃಷ್ಟಿಯಲ್ಲಿ ಇದು ಮರಣದಂಡನೆ ಆಗಿರಲಿಲ್ಲ. ಬದಲಾಗಿ ಇದೊಂದು ಪರಿವರ್ತನೆ, ತಮ್ಮ ನೋವನ್ನು ಕ್ರಿಸ್ತನ ನೋವಿನೊಂದಿಗೆ ಸಂಪೂರ್ಣವಾಗಿ ಒಂದಾಗಿಸುವ ಒಂದು ಮಾರ್ಗ. ಇದು ನಿಜಕ್ಕೂ ತುಂಬಾನೇ ಆಳವಾದ ಯೋಚನೆ. ಮತ್ತು ಕೊನೆಗೆ ಅವರ ಆಸೆಯಂತೆಯೇ ಆಯಿತು. ರೋಮ್ನ ಬೃಹತ್ ಫ್ಲೇವಿಯನ್ ಆಂಪಿಥಿಯೇಟರ್, ಅಂದ್ರೆ ನಾವೆಲ್ಲ ಇವತ್ತು ಕೊಲೋಸಿಯಂ ಅಂತ ಕರಿತೀವಲ್ಲ, ಅಲ್ಲಿ ಆಂಟಿಯೋಕ್ಯಾನ ಇಗ್ನೇಷಿಯಸ್ ಕಾಡು ಪ್ರಾಣಿಗಳಿಗೆ ಬಲಿಯಾಗಿ ರಕ್ತಸಾಕ್ಷಿಯಾದರು.
ಹಾಗಂತ ಅವರ ಕಥೆ ಅವರ ಸಾವಿನೊಂದಿಗೆ ಮುಗಿಯೋದಿಲ್ಲ, ಖಂಡಿತ ಇಲ್ಲ. ಅದು ನಮ್ಮನ್ನು ಅವರ ಅದ್ಭುತ ಪರಂಪರೆಯ ಕಡೆಗೆ ಕರೆದೊಯ್ಯುತ್ತೆ. ಸುಮಾರು 2000 ವರ್ಷಗಳ ಮಂತ್ರವೂ ನಾವು ಅವರ ಬಗ್ಗೆ ಯಾಕೆ ಮಾತಾಡ್ತೀವಿ?
ಯಾಕಂದ್ರೆ ಅವರಿಗೆ ಒಂದು ವಿಶೇಷವಾದ ಬಿರುದಿದೆ, ಅಪೋಸ್ಟಾಲಿಕ್ ಫಾದರ್. ಇದು ಕೇವಲ ಒಂದು ಅಲಂಕಾರಿಕ ಹೆಸರಲ್ಲ. ಇದರರ್ಥ ಪ್ರೇಷಿತರನ್ನು ವೈಯಕ್ತಿಕವಾಗಿ ತಿಳಿದಿದ್ದ ಮತ್ತು ಅವರ ಬರಹಗಳು ಇಂದಿಗೂ ಉಳಿದುಕೊಂಡಿರುವ ಅತ್ಯಂತ ಸಣ್ಣ ಆದರೆ ಪ್ರಮುಖ ನಾಯಕರ ಗುಂಪಿನಲ್ಲಿ ಇವರು ಒಬ್ರು. ರೋಮ್ನ ಸಂತ ಕ್ಲೆಮೆಂಟ್ ಅವರ ಸ್ನೇಹಿತ ಸಂತ ಪೋಲಿಕಾರ್ಪ್ ಕೂಡ ಈ ಗುಂಪಿನಲ್ಲಿದ್ದಾರೆ. ಮೂಲಭೂತವಾಗಿ ಅವರು ಚರ್ಚ್ನ ಆರಂಭಕ್ಕೆ ಒಂದು ನೇರ ಜೀವಂತ ಕೊಂಡಿಯಾಗಿದ್ದಾರೆ.
ಅದು ಎಂತಹ ಪರಂಪರೆ ಗೊತ್ತಾ? ಅವರ ಪ್ರಯಾಣದಲ್ಲಿ ಬರೆದ ಆ 7 ಪತ್ರಗಳಿವೆಯಲ್ಲವೇ, ಅವನ್ನು ಕ್ರೈಸ್ತ ಇತಿಹಾಸದ ಅಮೂಲ್ಯ ನಿಧಿ ಅಂತಲೇ ಪರಿಗಣಿಸಲಾಗುತ್ತೆ. ಕ್ಯಾಥೋಲಿಕ್ ಚರ್ಚ್ ಅನ್ನೋ ಪದವನ್ನ, ಅಂದ್ರೆ ಸಾರ್ವತ್ರಿಕ, ಎಲ್ರಿಗೂ ಸೇರಿದ್ದು ಅನ್ನೋ ಅರ್ಥದಲ್ಲಿ ಬಳಸಿದ ನಮಗೆ ತಿಳಿದಿರುವ ಮೊಟ್ಟಮೊದಲ ಬರಹಗಾರ ಅವರೇ. ಅಷ್ಟೇ ಅಲ್ಲ, ಪರಮಪ್ರಸಾದದ ಮೇಲಿನ ನಂಬಿಕೆಯ ಬಗ್ಗೆ ಅತ್ಯಂತ ಸ್ಪಷ್ಟವಾದ ಹಳೆಯ ದಾಖಲೆಗಳಲ್ಲಿ ಒಂದನ್ನು ಒದಗಿಸಿದ್ದು ಅವರೇ. ಆದರೆ ಈ ಎಲ್ಲ ಬರಹಗಳಿಗಿಂತ ಮಿಗಿಲಾಗಿ ಅವರ ಜೀವನವೇ ಅವರ ಅತಿ ದೊಡ್ಡ ಕೊಡುಗೆಯಾಯಿತು. ನಿಜವಾದ ನಂಬಿಕೆ ಅಂದ್ರೆ ಏನು ಅನ್ನೋದಕ್ಕೆ ಒಂದು ಶಕ್ತಿಯುತ ಮರೆಯಲಾಗದ ಉದಾಹರಣೆಯಾಗಿ ಅವರು ನಿಲ್ತಾರೆ.
ಇದೆಲ್ಲವೂ ನಮ್ಮ ಮುಂದೆ ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಬಿಟ್ಟುಹೋಗುತ್ತೆ. ಒಬ್ಬ ವ್ಯಕ್ತಿ ತಾನು ನಂಬಿದ ಸತ್ಯಕ್ಕಾಗಿ ಖಚಿತವಾದ ಯಾತನಾಮಯ ಸಾವನ್ನ ಎದುರಿಸಲು ಸಿದ್ಧನಾಗುವುದನ್ನ ನೋಡಿದಾಗ ಅದು ಮಾನವ ಚೈತನ್ಯದ ಬಗ್ಗೆ ನಮಗೆ ಏನನ್ನ ಹೇಳುತ್ತೆ? ಇದು ನಿಜಕ್ಕೂ ನಮ್ಮನ್ನ ನಂಬಿಕೆಯ ಶಕ್ತಿ, ತ್ಯಾಗದ ಅರ್ಥ ಮತ್ತು ವಿಶ್ವಾಸದ ಆಳದ ಬಗ್ಗೆ ಯೋಚಿಸುವಂತೆ ಮಾಡುತ್ತೆ ಅಲ್ವಾ?